ಈ ಒಂದು ಸಾಂಸ್ಕೃತಿಕ ಸಭಾಭವನದ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಜನಪ್ರಿಯ ಶಾಸಕರಾದ ಟಿ.ಡಿ. ರಾಜೇಗೌಡ್ರೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಎಂ.ಆರ್. ಪದ್ಮನಾಭರವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಜ್ಯೋತಿ ಸಿಂಗಪ್ಪನವರೇ, PCLD ಬ್ಯಾಂಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್.ಎಸ್. ದಿನೇಶ್ ಅವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಾಗೇಶಣ್ಣನವರೇ, ಇನ್ನೋರ್ವ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಗಿರೀಶ್ ರವರೇ, ರೇಖಾ ಅಣ್ಣಪ್ಪನವರೇ, ಭಾಗ್ಯ ಚಂದ್ರರವರೇ, ಕೆಡಿಪಿ ಸದಸ್ಯರಾಗಿರ್ತಕ್ಕಂಥ ಸಾದಿಕ್ ಅವರೇ, ಕಾರ್ಯನಿರ್ವಹಣಾಧಿಕಾರಿಯಾಗಿರ್ತಕ್ಕಂಥ ನವೀನ್ ಕುಮಾರ್ ಅವರೇ, ಭಾಗ್ಯಗಳ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಓಡಿ ರತ್ನಾಕರ್ ಅವರೇ, ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿರ್ತಕ್ಕಂಥ ನಾಗೇಶ್ ಅವರೇ, ಆಗಮಿಸಿರುವ ಎಲ್ಲ ಗ್ರಾಮಸ್ಥರೇ, ನನ್ನ ಆತ್ಮೀಯರೇ, ಈ ದಿನ ಒಂದು ಸುದಿನ. ಯಾಕಂದ್ರೆ ಭಾರಿ ವರ್ಷದ ಕನಸಿದು. ನಾನು ಈ 10 ವರ್ಷದ ಹಿಂದೆ ಗ್ರಾಮ ಪಂಚಾಯತಿ ಸದಸ್ಯ ಆದಾಗ ನಾನು ನಮ್ಮ ಶಾಸಕರಲ್ಲಿ ಬೇಡಿಕೆ ಇಟ್ಟಿದ್ದೆ, ನಮ್ಮಲ್ಲಿ ಸಭೆಗಳು ನಡೆಸಲು ಮೀಟಿಂಗ್ ಹಾಲ್ ಇಲ್ಲ, ನಮಗೊಂದು ಮೀಟಿಂಗ್ ಹಾಲ್ ಮಾಡಿಕೊಡ್ಬೇಕು ಅಂತೇಳಿ. ಆದ್ರೆ ಈ ಹಿಂದೆ ಒಂದ್ಸರಿ 20 ಲಕ್ಷ ಹಣವನ್ನು ಇಟ್ಟು ಅದು ಅಪ್ರೂವಲ್ ಕಳಿಸಿದ್ರು. ಆದ್ರೆ ಅವರ ಒಂದು ಶಾಸಕರ ವಿವೇಚನ ನಿಧಿಯಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ ಕೊಡೋದಕ್ಕೆ ಬರೋದಿಲ್ಲ ಅಂತೇಳಿ ಆ ಸಮಯದಲ್ಲಿ ಅದು ಹಣ ಅಪ್ರೂವಲ್ ಆಗ್ಲಿಲ್ಲ. ಆ ನಂತರ ನಾವು ಪದೇ ಪದೇ ಅವರಿಗೆ ಕೇಳ್ತಿದ್ದು. ನಂತರ ಎರಡನೇ ಮತ್ತೆ ಚುನಾವಣೆ ಆಯ್ತು. ನಾನು, ಪದ್ಮನಾಭಣ್ಣ, ನಮ್ಮೆಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಅವರಿಗೆ ಪದೇ ಪದೇ ಕೇಳ್ತಾ ಇದ್ದು, ನಮಗೊಂದು ಮೀಟಿಂಗ್ ಹಾಲ್ ಮಾಡ್ಕೊಡ್ಬೇಕಂತೇಳಿ. ಆದ್ರೂ ಕೂಡ ಆಗಿರ್ಲಿಲ್ಲ. ನಾವು ಮತ್ತೆ ಸಂಜೀವಿನಿ ಶೆಡ್ ಅಂತೇಳಿ ಮಾಡೋದು ಅಂತೇಳಿ ಪ್ಲಾನ್ ಮಾಡ್ಕೊಂಡು ಒಂದು NRG 18 ಲಕ್ಷ ಹಣ ಇಟ್ಕೊಂಡು ಸಂಜೀವಿನಿ ಶೆಡ್ ಮಾಡೋಣ ಅಂತ ಹೊರಟ್ವಿ. ಅವಾಗ್ಲೂ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಿಂದ ಒಂದು ಡೈರೆಕ್ಷನ್ ಬಂತು, ಸಂಜೀವಿನಿ ಶೆಡ್ನ ಮೇಲ್ಗಡೆ ಮಾಡಂಗಿಲ್ಲ, ಅದನ್ನ ಗ್ರೌಂಡ್ ಫ್ಲೋರ್ ಅಲ್ಲಿ ಮಾಡ್ಬೇಕಂತೇಳಿ. ಅದು ಕೂಡ ನಮಗೆ ಮಾಡೋಕ್ಕಾಗಿಲ್ಲ. ಆ ನಂತರ ನಾವು ಶಾಸನಬದ್ಧ ಕ್ರಿಯಾಯೋಜನೆ ಮಾಡುವಾಗ ಯಾವ ತರ ಆಗ್ಲಿ ನಾವು ಇದಕ್ಕೊಂದು ಮೆಟ್ಲು ಮಾಡಬೇಕು ಅಂತೇಳಿ ನಾವು ಗ್ರಾಮ ಪಂಚಾಯತಿ ಸ್ವಂತ ನಿಧಿಯಿಂದ ನಾವು ಇದಕ್ಕೊಂದು ಮೆಟ್ಲನ್ನ ಇಟ್ಕೊಂಡು ಇದಕ್ಕೊಂದು ಮೆಟ್ಲು ಮಾಡುದು. ಯಾವ ತರ ನಮ್ಮ ಶಾಸಕರು ಕೊಟ್ಟೆ ಕೊಡ್ತಾರೆ, ಅವ್ರು ಹೇಳಿದ್ರು ಯಾವ್ದಾದ್ರು ಒಂದು ಹೆಡ್ ನಾನು ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ. ನಾವು ಹಾಗಾಗಿ ಅಡ್ವಾನ್ಸ್ ಆಗಿ ನಮ್ಮ ಪಂಚಾಯತ್ ನಿಧಿಯಿಂದ ನಾವು ಇದಕ್ಕೆ ಮೆಟ್ಲು ಮಾಡಿಟ್ಟು, ಆ ನಂತರ ನಾನು ಅಧ್ಯಕ್ಷ ಆಗಿದ್ದಾಗ ಶಾಸಕರಿಗೆ ತುಂಬಾ ನಾನು ಕೇಳ್ಕೊಂಡೆ, ಏನಾದ್ರು ಮಾಡಿ ನಮಗೊಂದು 20 ಲಕ್ಷ ಹಣ ಕೊಡಿ ಅಂತೇಳಿ. ನಮ್ಮ ಶಾಸಕರು ಯಾವ್ದೊಂದು ಕೇಳಿದ್ರೆ ಇಲ್ಲ ಅಂತ ಹೇಳೋದಿಲ್ಲ, ಮತ್ತೊಮ್ಮೆ 20 ಲಕ್ಷ ಹಣ ಇಟ್ಟರು. ಅದು ಕೂಡ ಇದೇ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಆ ಹಣ ಅಪ್ರೂವಲ್ ಆಗ್ಲಿಲ್ಲ. ಆ ನಂತರ ನಮ್ಮ ಅವಧಿ ಮುಗಿದ ನಂತರ, ನನ್ನ ಅಧ್ಯಕ್ಷ ಅವಧಿ ಮುಗಿದ ನಂತರ ಪದ್ಮನಾಭಣ್ಣವರು ಪದೇ ಪದೇ ಅವರನ್ನ ಭೇಟಿ ಮಾಡಿ ಫೋನ್ ಮುಖೇನ ಮಾತಾಡಿ ನನಗೂ ಪ್ರೆಷರ್ ಹಾಕಿ ಎಲ್ಲ ಬಹುಶಃ ತಾಲೂಕಿನ ಎಲ್ಲ ಲೀಡರ್ಗಳಿಗೂ ಫೋನ್ ಮಾಡಿ ಇವ್ರು ಹೇಳಿದ್ದಾರೆ. ಬಹುಶಃ ನಮ್ಮ ಶಾಸಕರಿಗೆ ನಟರಾಜಣ್ಣ ಆದೇಶ ಮಾಡಿರ್ಬೇಕು, ನೀವು ಆ ಹಣ ಕೊಡ್ಲಿಲ್ಲ ಅಂದ್ರೆ ನಾನು ಬಿಡೋದೇ ಇಲ್ಲ ಅಂತೇಳಿ. ಅಷ್ಟು ನಟರಾಜಣ್ಣನ ಹತ್ರ ಎಲ್ಲ ಹೇಳ್ಸಿ ಎಲ್ಲ ಮಾಡಿದ್ರು. ಕೊನೆಗೂ ಮತ್ತೆ 20 ಲಕ್ಷ ಇಡ್ತೀವಿ ಅಂತ ಹೇಳಿದ್ರೆ ಅದು ಆಗಿರ್ಲಿಲ್ಲ. ಈ ಕೊನೆಗಳಿಗೆ ಶಾಸಕರು ಏನಾರು ಆಗ್ಲಿ 10 ಲಕ್ಷ ಹಣ ಇಟ್ಸ್ಕೊಡ್ತೀನಿ, ಅದು ಎಷ್ಟೇ ಆಗ್ಲಿ ಅದನ್ನ ಪೂರ್ತಿ ಸಂಪೂರ್ಣ ಮಾಡುವಷ್ಟು ಹಣನ ಮುಂದೆ ಇಟ್ಕೊಡ್ತೀವಿ ಅಂತ ಹೇಳಿ ನಮಗೆ 10 ಲಕ್ಷ ಹಣವನ್ನು ನಮ್ಮ ಕ್ರೆಡಾಲಿಂದ ನಮಗೆ ಇಟ್ಸ್ಕೊಟ್ರು. ಇದಕ್ಕೆ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ತುಂಬ ಹೃದಯದ ಅಭಿನಂದನೆ ಅಂತ ತಿಳಿಸ್ತಾ ಇದ್ದೇನೆ. ಅವರಿಗೆ ನಾವು ನಮ್ಮ ಶಾಸಕರಿಂದ ಇಲ್ಲಿ ತುಂಬಾ ಕೆಲಸಗಳನ್ನ ಮಾಡಿಸಿದೀವಿ. ನಾವು ಯಾವುದೇ ಕೆಲಸ ಕೇಳಿದ್ರು ಅದು ಅರ್ಹತೆ ಇದೆ, ಅದು ಲಭ್ಯ ಇದೆ ಅಂದ್ರೆ ನಮಗೆ ಕೊಡದಿದ್ದೇನೆ ಇಲ್ಲ. ನಾವು ಶಾಲೆಯಲ್ಲಿ ಒಂದು ಮೀಟಿಂಗ್ ಕರೆದಿದ್ರು, ನಾನು ಒಂದು ಪದನಿಮಿತ್ತ ಸದಸ್ಯ. ಅಲ್ಲಿ ಕೂತಾವಾಗ ನಮ್ಮ ಅರುಣ್ SDMC ಅಧ್ಯಕ್ಷರು, ಮಂಜು, ಅರುಣ್ ಇವರೆಲ್ಲ ಇದ್ರು, ಶಶಿಕುಮಾರ್ ಇದ್ರು. ನಮ್ಮ ರಂಗಮಂದಿರ ಸೋರ್ತದೆ, ಇದನ್ನೊಂದು ರಿಪೇರಿ ಆಗ್ಬೇಕು, ಆಮೇಲೆ ಕೆಳಗಡೆ ನಾಳೆ ಕಾರ್ಯಕ್ರಮ ಇದೆ, ಹೊಂಡ ಬಿದ್ದಿದೆ, ಇದಕ್ಕೊಂದು ಕಾಂಕ್ರೀಟ್ ಹಾಕಿಕೊಡಿ ಅಂತ ಹೇಳಿ. ಏನೇ ಆಗ್ಲಿ ನೋಡೋಣ ಅಂತ ನಾವು ಅಲ್ಲಿಂದ ಶಾಸಕರಿಗೆ ಒಂದು ಫೋನ್ ಮಾಡಿದ್ರು, ಹೀಗೀಗಾಗಿದೆ ಅಂತೇಳಿ. ಅರ್ಧ ಗಂಟೆಯಲ್ಲಿ ನಮಗೆ ಆ ಹಣನ ಸ್ಯಾಂಕ್ಷನ್ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ರು. ನಾನು ಅಲ್ಲಿಂದ ಕಾರ್ಯನಿರ್ವಹಣಾಧಿಕಾರಿಗಳು ನಮ್ಮ EO ಸರಿ ಕೇಳಿದೆ, ಅವರು ಅದಕ್ಕೆ ಸ್ಪಂದಿಸಿದ್ರು. ತಕ್ಷಣ ನಮಗೆ ಆ ರಂಗಮಂದಿರಕ್ಕೆ ಸಂಪೂರ್ಣ ಟೈಲ್ಸ್ ಹಾಕಿ ಮೇಲ್ಗಡೆ ಮೇಲ್ಛಾವಣಿ ಮಾಡಿ ಸಂಪೂರ್ಣ ದುರಸ್ತಿ ಮಾಡೋಕೆ ನಮಗೆ 5 ಲಕ್ಷ ಹಣವನ್ನು ಇಟ್ಕೊಟ್ರು. ನಮ್ಮ ಭಾಗದಲ್ಲಿ ತುಂಬಾ ಕೆಲಸಗಳನ್ನ ನಾವು ಕೇಳಿದ್ನೆಲ್ಲ ಮಾಡಿಕೊಟ್ಟಿದ್ದಾರೆ ನಮ್ಮ ಶಾಸಕರು. ಇನ್ ಮುಂದೆನೂ ಕೂಡ ನಮಗೆ ಇದೇ ತರ ಎಲ್ಲ ಕಡೆ ಕೆಲಸಗಳನ್ನು ಮಾಡಿಕೊಡ್ಲಿ. ತುಂಬಾ ಕಡೆ ರಸ್ತೆ, ನೀರ್ ಟ್ಯಾಂಕಿ, ಬೋರ್ವೆಲ್ಲು, ಬಾವಿ ಈ ತರ ಸಮಸ್ಯೆಗಳಿದಾವೆ, ಹೆಚ್ಚಿಗೆ ಸ್ಪಂದಿಸಿದ್ದಾರೆ. ಇನ್ನೂ ಕೂಡ ಅವರ ಅವಧಿಲಿ ನಮ್ಮ ಭಾಗದಲ್ಲಿ ಎಲ್ಲ ಕೆಲಸಗಳನ್ನ ಸಂಪೂರ್ಣ ಮಾಡಿಕೊಡಲು ಅವ್ರು ಸಹಕರಿಸ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಎರಡು ಪ್ರಾಸ್ತಾವಿಕ ನೋಡಿ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.